ವಕೀಲರು ಕೂಡ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ.
ಸ್ವಾಗತವನ್ನು ಕೋರಿದ ಗೌರವಾನ್ವಿತ ಉಪಾಧ್ಯಕ್ಷರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಈ ಕಾರ್ಯಕ್ರಮದ ನೇರ ಪ್ರಸಾರವನ್ನು eedina ಡಾಟ್ ಕಾಮ್ನಲ್ಲಿ ತಾವು ವೀಕ್ಷಣೆ ಮಾಡಬಹುದು. ಪ್ರಾಸ್ತಾವಿಕ ನುಡಿ ನಮ್ಮ ಸಂಘದ ಅಧ್ಯಕ್ಷರಾದ ಗೌರವಾನ್ವಿತ ಶ್ರೀ ಎಲ್ ಎಚ್ ಅರುಣ್ ಕುಮಾರ್ ಸರ್ ಅವರು.
ಜಿಲ್ಲಾ ವಕೀಲರ ಸಂಘ, R L Law College, Lawyers Law Publishers ಇವರ ಸಂಯುಕ್ತಾಶ್ರಯದಲ್ಲಿ ಎರಡು ಪುಸ್ತಕಗಳನ್ನ ಇವತ್ತು ಲೋಕಾರ್ಪಣೆಯನ್ನ ಮಾಡ್ತಾ ಇದ್ದೇವೆ. ಮೊದಲನೇದು ಕರ್ನಾಟಕ ರಾಜ್ಯದ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರು ಹಾಗೂ ಹೆಸರಾಂತ ವಾಗ್ಮಿಗಳು, ಲೇಖಕರು ಆಗಿರುವಂತ, I P S ಅಧಿಕಾರಿಗಳಾಗಿರುವಂತಹ ಡಾಕ್ಟರ್ ಡಿ ವಿ ಗುರುಪ್ರಸಾದ್ ಅವರ ನೂತನ ಅಪರಾಧಿಕ ಕಾನೂನುಗಳ ಕೈಪಿಡಿ ಹಾಗೂ ನಮ್ಮ ಎರಡು ಸರ್ಕಾರಿ ನೌಕರರ ಪದೋನ್ನತಿ ಕಾರ್ಯನಿರ್ವಹಣೆಯ ಕೈಪಿಡಿ, ಈ ಎರಡು ಕೃತಿಗಳ ಆಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದಲ್ಲಿ.
ಆಗಮಿಸಿರುವಂತ ದಾವಣಗೆರೆ ಜಿಲ್ಲೆಗೆ ನೂತನವಾಗಿ ಆಗಮಿಸಿರುವಂತಹ ಜಿಲ್ಲಾಧಿಕಾರಿಗಳು ಮೊದಲ ಕಾರ್ಯಕ್ರಮವನ್ನ ಮತ್ತು ಮೊದಲ ಅವರ ಕಾರ್ಯಕ್ರಮ ಅಂದ್ರೆ ಜಿಲ್ಲಾ ವಕೀಲರ ಸಂಘದ ಇವತ್ತಿನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮಕ್ಕೆ ಗೌರವಾನ್ವಿತ ಜಿ ಎಂ ಗಂಗಾಧರ ಸ್ವಾಮಿಯವರು ಇವತ್ತು ಆಗಮಿಸಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಲಾ ಕಾಲೇಜಿನ ಪ್ರಾಚಾರ್ಯರಾಗಿರುವಂತಹ ಜಿ ಎಸ್ ಸತೀಶ್ ಅವರೇ, ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದು ಗುರುಪ್ರಸಾದ್ ಅವರೇ, ಲಾಯರ್ಸ್ ಲಾ ಪಬ್ಲಿಕೇಶನ್ನ ಮೂರ್ತಿಯವರೇ ಮತ್ತು ನ್ಯಾಯಾಂಗದ ಮುಖ್ಯ ಆಡಳಿತಾಧಿಕಾರಿಗಳಂತ ಶ್ರೀನಿವಾಸ್ ಅವರೇ, ಗೌರವಾನ್ವಿತ ಎಲ್ಲಾ ನ್ಯಾಯಾಧೀಶರೇ, ಜಿಲ್ಲಾ ವಕೀಲರ ಸಂಘದ ಸರ್ವ ಸದಸ್ಯರೇ ಮತ್ತು ಮಾಧ್ಯಮದ ಮಿತ್ರರೇ, ಅತ್ಯಂತ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ನಾವು ಇವತ್ತು ಜಿಲ್ಲಾ ವಕೀಲರ ಸಂಘದಿಂದ ಏರ್ಪಡಿಸಿದ್ದೇವೆ. ಉಪನ್ಯಾಸದ ಜೊತೆಗೆ ನಾಡಿನ ಲೇಖಕರು ಬರೆದಿರುವಂತ ಎರಡು ಕೃತಿಗಳ ಲೋಕಾರ್ಪಣೆಯ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತ ಗುರುಪ್ರಸಾದ್ ಅವರ ಕುರಿತು ಒಂದೆರಡು ಮಾತುಗಳನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗುರುಪ್ರಸಾದ್ ಅವರು ಪೊಲೀಸ್ ಸಾಹಿತ್ಯದ ಬಗ್ಗೆ ಜೊತೆಗೆ ನಾಡಿನ ಸಾಹಿತ್ಯದ ಬಗ್ಗೆಯೂ ಸಹ ಅಧಿಕೃತವಾಗಿ ಮಾತನಾಡಬಲ್ಲಂತ ನಿವೃತ್ತ ಉನ್ನತ ಪೊಲೀಸ್ ಅಧಿಕಾರಿಗಳು. ಆ ಕಾರಣದಿಂದಲೇ ಅವರ ಬರಹಗಳಿಗೆ ಅಧಿಕ ಮೌಲ್ಯ, ಅಧಿಕೃತತೆ ಪ್ರಾಪ್ತವಾಗಿದೆ. ಎಪ್ಪತ್ಮೂರು ವರ್ಷ ವಯಸ್ಸಿನ ಇವರು ಇದುವರೆಗೆ ಎಪ್ಪತ್ತೈದು ಗ್ರಂಥಗಳನ್ನ ರಚಿಸಿದ್ದಾರೆ. ಅವರು ಇನ್ನೂ ನೂರು ಪುಸ್ತಕಗಳನ್ನ ಬರೀಲಿ, ನೂರು ವರ್ಷಗಳ ಅವರು ಇರಲಿ ಅನ್ನುವಂಥದ್ದು ವಕೀಲರ ಸಂಘದ ಆಶಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಾಡಿನ ಹೆಸರಾಂತ ನಿಯತಕಾಲಿಕೆಗಳಿಗೆ, ದಿನಪತ್ರಿಕೆಗಳಿಗೆ ಕ್ರೈಮ್ ಕುರಿತ ಅಂಕಣಗಳನ್ನ ಅವರು ಬರೆದಿದ್ದಾರೆ. ನಿನ್ನೆ ಸಹ ವಿಜಯವಾಣಿ ಪತ್ರಿಕೆಯಲ್ಲಿ ಅವರ ಅಂಕಣ ಪ್ರಕಟವಾಗಿದೆ. ಅವರ ಗ್ರಂಥ ರಚನೆ, ಬರವಣಿಗೆ ಅವರದೇ ಆದಂತ ಛಾಪನ್ನ ಮೂಡಿಸಿ ಕನ್ನಡ ಸಾಹಿತ್ಯದ ಲೋಕದಲ್ಲಿ ಅವರು ಅಚ್ಚ ಅಳೆಯದ ಹೆಸರನ್ನ ಉಳಿಸಿಕೊಂಡಿದ್ದಾರೆ. ಗುರುಪ್ರಸಾದ್ ಅವರು ಇಂಗ್ಲಿಷ್ ಸಾಹಿತ್ಯದಲ್ಲಿ ಪ್ರಥಮ ರ್ಯಾಂಕ್ಗಳನ್ನ ಗಳಿಸಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಪತ್ರ ಸಾಹಿತ್ಯ ಕುರಿತ ಮಹಾಪ್ರಬಂಧ ರಚಿಸಿ ಡಾಕ್ಟರೇಟ್ ಅನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಅನುವಾದ ಸಾಹಿತ್ಯದಲ್ಲೂ ಸಿದ್ಧಹಸ್ತರೆನಿಸಿಕೊಂಡಿದ್ದಾರೆ. ಅಪರಾಧ ಶಾಸ್ತ್ರದ ಗೌರವ ಪ್ರಾಧ್ಯಾಪಕರು, ಬೋಧಕರು ಆಗಿ ಅವರು ಉತ್ತಮ ಭಾಷಣಕಾರರಾಗಿಯೂ ಸಹ ಇವತ್ತು ನಮ್ಮ ಮುಂದೆ ಇದ್ದಾರೆ. I A S ಅಧಿಕಾರಿ ಆಗಬೇಕಾಗಿದ್ದ ಆಗಲು ಬಯಸಿದಂತ ಅವರ ಅದೃಷ್ಟ ಅವರನ್ನ I P S ಅಧಿಕಾರಿಯನ್ನಾಗಿ ಮಾಡಿದೆ. ಇದರಿಂದಾಗಿ ಪೊಲೀಸ್ ಪ್ರಪಂಚಕ್ಕೆ ಬಹಳಷ್ಟು ಲಾಭ ಆಗಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡ್ತಿದ್ವಿ. ಪೊಲೀಸ್ ವೃತ್ತಿಯ ನಿಮಿತ್ತ ಅರ್ಹತೆ ಆಧಾರದ ಮೇಲೆ ಹಲವು ವಿದೇಶಗಳಿಗೆ ಅವರು ಹೋಗಿದ್ದಾರೆ. ವಿಶೇಷ ತರಬೇತಿಯನ್ನ ಅವರು ಪಡೆದುಕೊಂಡು ಬಂದಿದ್ದಾರೆ. ಅವರ ಹಲವಾರು ಕೃತಿಗಳು ಇವತ್ತು ಇಂಗ್ಲಿಷ್ ಸಾಹಿತ್ಯದಲ್ಲೂ ಸಹ ಹಲವಾರು ಕೃತಿಗಳನ್ನ ಅವರು ಬರೆದಿದ್ದಾರೆ. ಗುರುಪ್ರಸಾದ್ ಅವರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಮತ್ತು ರಾಜ್ಯದ ವಾರ್ತಾ ಮತ್ತು ಪ್ರಚಾರ ಇಲಾಖೆಗಳಲ್ಲಿಯೂ ಸಹ ಎರವಲು ಸೇವೆಯನ್ನ ಅವಕಾಶ ಪಡೆದಿದ್ರು. ಇದರಿಂದ ಪೊಲೀಸೇತರ ಇಲಾಖೆಗಳಲ್ಲೂ ಸಹ ನಿಗಮಗಳ ಕಾರ್ಯಚಟುವಟಿಕೆಗಳಲ್ಲೂ ಸಹ ಪರಿಚಯದಿಂದ ಅವರ ದೃಷ್ಟಿಕೋನ ವಿಶಾಲವಾಗಿ ಅವರ ಸಾಹಿತ್ಯಕ್ಕೆ ಒಂದು ಹೊಸ ಹರಿವು ಮೂಡಿದೆ. ಪೊಲೀಸ್ ವ್ಯವಸ್ಥೆ ಹಾಗೂ ಕಾನೂನು ಕ್ಷೇತ್ರಕ್ಕೆ ಸಂಬಂಧಿಸಿದ ಇಪ್ಪತ್ತಾರು ಕೃತಿಗಳನ್ನು ಕನ್ನಡ ಹಾಗೂ ಇಂಗ್ಲಿಷ್ ಭಾಷೆಗಳಲ್ಲಿ ರಚಿಸಿರುವುದು ಅವರ ಹೆಗ್ಗಳಿಕೆ. ರಾಜ್ಯದ ಮತ್ತು ದೇಶದ ಹಲವಾರು ಪ್ರಕಾಶಕರು, ವಿಶ್ವವಿದ್ಯಾಲಯಗಳು, ಅಕಾಡೆಮಿಗಳು ಸಹ ಇವುಗಳನ್ನ ಪ್ರಕಟಿಸಿವೆ. ರಾಜೀವ್ ಗಾಂಧಿ ಹತ್ಯೆ ಕುರಿತು ಅವರ ಅನುವಾದಿತ ಕೃತಿ ಮೂಲ ಕೃತಿಯಷ್ಟೇ ಸರಾಗವಾಗಿ ಓದಿಸಿಕೊಂಡು ಹೋಗ್ತಕ್ಕಂಥ ಅತ್ಯಮೂಲ್ಯವಾಗಿರ್ತಕ್ಕಂಥ ಕೃತಿಯಾಗಿದೆ. ಗುರುಪ್ರಸಾದ್ ಅವರು ಪ್ರವಾಸ ಪ್ರಿಯರು, ಹಲವಾರು ದೇಶ ವಿದೇಶಗಳಿಗೆ ಹೋಗಿ ಬಂದಿದ್ದಾರೆ. ತನ್ನ ತಮ್ಮ ಅನುಭವಗಳಿಗೆ ಅಕ್ಷರ ರೂಪ ನೀಡಿ ಕನ್ನಡ ಪ್ರವಾಸ ಸಾಹಿತ್ಯವನ್ನ ಅವರು ಹಿಗ್ಗಿಸಿದ್ದಾರೆ. ಇಂಥ ಒಬ್ಬ ಅಧಿಕಾರಿಗಳು ಅವರ ಸೇವೆಯನ್ನ ಜುಡಿಷಿಯಲ್ ಅಕಾಡೆಮಿ, ಕರ್ನಾಟಕದ ಪೊಲೀಸ್ ಅಕಾಡೆಮಿ ಸಹ ಪಡೆದುಕೊಂಡಿದ್ದೇವೆ. ಅಂತ ಒಬ್ಬ ಮಹನೀಯರನ್ನು ಇವತ್ತು ಜಿಲ್ಲಾ ವಕೀಲರ ಸಂಘಕ್ಕೆ ಉಪನ್ಯಾಸ ನೀಡಲು ಆಗಮಿಸಿರುವಂತದ್ದು. ಇದೇ ಸಂದರ್ಭದಲ್ಲಿ ಅವರು ರಚಿಸಿದಂತ ಕೃತಿ ನೂತನ ಅಪರಾಧಿಕ ಕಾನೂನುಗಳ ಕೈಪಿಡಿ ಪುಸ್ತಕವನ್ನು ಸಹ ಇವತ್ತು ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ನಮಗೆ ಸಂತೋಷ ಸಂಗತಿ. ಅವರಿಗೆ ಅವರನ್ನು ನಾನು ಜಿಲ್ಲಾ ವಕೀಲರ ಸಂಘದ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇಂದಿನ ಕಾರ್ಯಕ್ರಮದಲ್ಲಿ ಇನ್ನೊಂದು ಕೃತಿ ಶ್ರೀನಿವಾಸ್ ಅವರ ಪದೋನ್ನತಿ ಕೃತಿ ಇವತ್ತು ಬಿಡುಗಡೆ ಆಗ್ತಾ ಇದೆ. ಅವರ ಕೃತಿಯ ಜೊತೆಗೆ ನಮ್ಮದೇ ಆಗಿರ್ತಕ್ಕಂಥ, ನಮ್ಮವರೇ ಆಗಿರುವಂತ ಶ್ರೀನಿವಾಸ್ ಅವರ ಕೃತಿಯು ಸಹ ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು ನಮಗೆ ತುಂಬಾ ಸಂತೋಷದ ಮತ್ತು ಹರ್ಷದಾಯಕವಾಗಿರ್ತಕ್ಕಂಥ ಸಂಗತಿ. ಶ್ರೀನಿವಾಸ್ ಅವರ ಸಂಕ್ಷಿಪ್ತ ಪರಿಚಯವನ್ನ ನಾನು ಮಾಡಿಕೊಳ್ಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀನಿವಾಸ್ ಅವರು ಕಡುಬಡತನದ ವ್ಯವಸಾಯ ಕುಟುಂಬದಲ್ಲಿ ಒಂದು ಆರು ಎಪ್ಪತ್ತಾರರಲ್ಲಿ ಜನಿಸಿದರು. ಅವರು ಬಳ್ಳಾರಿ ಜಿಲ್ಲೆಯ ಈಗಿನ ವಿಜಯನಗರ ಜಿಲ್ಲೆಯ ಕೂಡ್ಲಿ ತಾಲೂಕಿನಲ್ಲಿ ಜನಿಸಿದರು. ನ್ಯೂಕ್ಲಿಯರ್ ಫಿಸಿಕ್ಸ್ನಲ್ಲಿ ಎಂಎಸ್ಸಿ ಪದವಿ ಪಡೆದು ಹಂಪಿ ವಿಶ್ವವಿದ್ಯಾಲಯದಿಂದ ಕನ್ನಡ ಸಾಹಿತ್ಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಅವರು ಪಡೆದುಕೊಂಡರು. ಸಿರುಗುಪ್ಪ, ಸಂಡೂರಿನ ಕಾಲೇಜುಗಳಲ್ಲಿ ಕೆಲಕಾಲ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿ ಅನಂತರ ನ್ಯಾಯಾಂಗ ಇಲಾಖೆಗೆ ಸೇರಿ ಹಾನಗಲ್, ಹಾವೇರಿ ಮತ್ತು ರಾಣೆಬೆನ್ನೂರು ನ್ಯಾಯಾಲಯಗಳಲ್ಲಿ ಸೇವೆ ಸಲ್ಲಿಸಿ ಪ್ರಸ್ತುತ ದಾವಣಗೆರೆಯ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಮುಖ್ಯ ಆಡಳಿತಾಧಿಕಾರಿಯಾಗಿ ಅವರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಅವರ ಸಾಹಿತ್ಯ ಕೃಷಿ ಬಗ್ಗೆ ಹೇಳಬೇಕಾದ್ರೆ ಕಾಣದಾಯಿತೋ ಊರು ಕೇರಿ ಕಥಾ ಸಂಕಲನ, ಊರಿನ ಉರಿದ ಒಲೆಯ ಮುಂದೆ ಕವನ ಸಂಕಲನ, ಪುರೋಹಿತಶಾಹಿ ಮತ್ತು ಗುಲಾಮಗಿರಿ ಅನುವಾದ, ಖೈರ್ಲಾಂಜಿ ಅನುವಾದದ ಸಹಭಾಗಿರುವಂತಹ ಕೃತಿ, ಹಾವೇರಿ ನ್ಯಾಯ ಸಂಚಲನ ಸಂಚಾರಿತ ಕೃತಿಗಳು. ಅದಲ್ಲದೆ ಇನ್ನು ಅವರ ಕೇಶವಾನಂದ ಭಾರತಿ ಮತ್ತು ಭಾರತ ಈ ಒಂದು ಕೃತಿ, ಸಂಡೂರಿನ ಕಥನಗಳು, ಎಲ್ ಜಿ ಹಾವನೂರು ಮತ್ತು ಸಾಮಾಜಿಕ ನ್ಯಾಯ, ಈ ಮೂರು ಕೃತಿಗಳು ಅವರು ಇನ್ನು ಮುಂದೆ ಬರ್ತಕ್ಕಂಥ ಕೃತಿಗಳು. ಅವರಿಗೆ ಹಲವಾರು ಗೌರವಗಳು ಸಂದಿವೆ. ಪ್ರಜಾವಾಣಿಯ ಕವನ ಸ್ಪರ್ಧೆಯ ಬಹುಮಾನ, ಪ್ರಜಾವಾಣಿಯ ಕಥಾ ಸಾಹಿತ್ಯ ಸ್ಪರ್ಧೆಯ ಬಹುಮಾನ, ಜೆ ಎಸ್ ನಾಯಕರ ತಿಂಗಳ ಕಾವ್ಯ ಪ್ರಶಸ್ತಿ, ಸಂಕ್ರಮಣ ಕಾವ್ಯ ಪ್ರಶಸ್ತಿ, ಸದಾಶಿವ ಕೋರಿ ದತ್ತಿ ಕಥಾ ಪ್ರಶಸ್ತಿ, ವಿ ಕಲರ್ ಶರ್ಟ್ ಬಣ್ಣದ ಅಂಗಿ ಕಿರುಚಿತ್ರದ ನಿರ್ಮಾಣ ಮತ್ತು ಚಿತ್ರಕಥೆಗೆ ಜನಶ್ರೀ ಅವಾರ್ಡ್ ಮತ್ತು ಸಿಂಚನ ಕಾವ್ಯ ಪ್ರಶಸ್ತಿ, ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಕನಕ ಶರೀಫ ಕಾವ್ಯ ಪುರಸ್ಕಾರಗಳಿಗೂ ಅವರು ಭಾಜನರಾಗಿದ್ದಾರೆ. ಅವರು ಇತ್ತೀಚೆಗೆ ದಾವಣಗೆರೆಯ ಮುಖ್ಯ ಆಡಳಿತಾಧಿಕಾರಿ ಆದ ಮೇಲೆ ಅವರಿಗೆ ಎಸ್ ಎಸ್ ಹಿರೇಮಠ ಕಾವ್ಯ ಪ್ರಶಸ್ತಿಯೂ ಸಹ ದೊರಕಿದೆ. ನ್ಯಾಯಾಂಗ ಸೇವೆಯಲ್ಲಿ ಸಲ್ಲಿಸಿರುವ ಅನುಪಮ ಸೇವೆಗಾಗಿ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಇ ಎಸ್ ವೆಂಕಟರಾಮಯ್ಯ ಅವರಿಂದ ಗೌರವ ಸ್ವೀಕಾರ. ಮೂರು ವರ್ಷಗಳಿಂದ ಗೌರವ ದಿನಪತ್ರಿಕೆಯಲ್ಲಿ ಅಂಕಣ ಬರೆಯುತ್ತಿದ್ದಾರೆ. ಜನಪರ, ಜೀವಪರ, ಗೆಳೆಯ ಗೆಳೆಯರ ಹೋರಾಟಗಳಲ್ಲಿ ಸದಾ ಸಹಭಾಗಿಯಾಗಿರುವಂತ ತುಡಿತದ ಅತ್ಯುತ್ತಮ ಲೇಖಕರು ಮತ್ತು ವೈಚಾರಿಕ ಸಮ್ಮೇಳನಗಳ ಸಂಘಟಕರು ಸಹ ಶ್ರೀನಿವಾಸ್ ಅವರು. ಅಂತವರ ಒಂದು ಕೃತಿಯನ್ನ ಇವತ್ತು ಬಿಡುಗಡೆ ಆಗ್ತಾ ಇದೆ. ಇಂಥ ಎರಡು ಕೃತಿಗಳ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಇವತ್ತು ಭಾಗವಹಿಸಿರುವಂತವರು ನಮ್ಮ ನೂತನ ಜಿಲ್ಲಾಧಿಕಾರಿಗಳು ನೂತನ ಜಿಲ್ಲಾಧಿಕಾರಿಗಳು I A S ಪದವಿಯನ್ನ ಪಡೆದಿರ್ತಕ್ಕಂಥವರು. ಅವರು ಜಿ ಎಸ್ ಮುದ್ದಪ್ಪ ಮತ್ತು ಲಲಿತಮ್ಮ ಅವರ ಮಗುವಾಗಿ ದಿನಾಂಕ ಇಪ್ಪತ್ತು ಏಳು ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಗಣಪತಿಹಳ್ಳಿ, ಬೆಂಗಳೂರಿನ ತಾಲೂಕಿನ ಒಂದು ಗ್ರಾಮದಲ್ಲಿ ಜನಿಸಿದರು. ಅವರ ವಿದ್ಯಾರ್ಹತೆ M M S C C M S C L L B I R P M. ಅವರು ಅವರ ಸರ್ವೀಸಿನ ಬಗ್ಗೆ ಹೇಳ್ಬೇಕಾದ್ರೆ, from twenty seven six two two thousand six joined to government service as Assistant Commissioner and started working at Kolar and Chikkamagaluru. Assistant Commissioner and Sub Divisional Magistrate, Bengaluru North Sub Division, General Manager, H R and Admin, Bengaluru Electricity Supply Company Limited, and Private Secretary to Honorable Minister for Women and Children and uh, Disabled Welfare, Joint Commissioner, Department of Tourism, Bengaluru, Deputy Metropolitan Commissioner, Bengaluru Metropolitan Regional Development Authority, In-charge Additional Metropolitan Commissioner, Bengaluru Metropolitan Region Development Authority, General Manager, Rajiv Gandhi Housing Corporation Limited, Special Deputy Commissioner, Bhoomi Monitoring Cell, Director, Admin and H R, Karnataka Power Transmission Corporation Limited, Chief Chief Executive Officer, Tumakuru, Managing Director, Karnataka Rural Infrastructure Development Limited, Director, Rural Drinking Water and Sanitization Department, and working as Director, Department of Agriculture and Marketing. ಇವೆಲ್ಲ ವಿಸ್ತೃತವಾಗಿರ್ತಕ್ಕಂಥ ಆಡಳಿತ ಅನುಭವವನ್ನ ಪಡೆದು ಇವತ್ತು ದಾವಣಗೆರೆಯ ಜಿಲ್ಲಾಧಿಕಾರಿಗಳಾಗಿ ಅವರು ಆಗಮಿಸಿದ್ದಾರೆ. ಅವರಿಗೆ ನಾನು ಜಿಲ್ಲಾ ವಕೀಲರ ಸಂಘದ ಪರವಾಗಿ ಸ್ವಾಗತವನ್ನ ಬಯಸ್ತೇನೆ. ಇದೆಲ್ಲದರ ಜೊತೆಗೆ ನಮ್ಮ ಇವತ್ತಿನ ಜಿಲ್ಲಾ ವಕೀಲರ ಸಂಘದ ಕಾರ್ಯಕ್ರಮದಲ್ಲಿ ಎರಡು ಪುಸ್ತಕಗಳನ್ನ ಬಿಡುಗಡೆ ಮಾಡಲಿರುವಂತ ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರ ಬಗ್ಗೆ ನಾನು ಎರಡು ಮಾತನ್ನ ಹೇಳದೆ ಹೋದ್ರೆ ತಪ್ಪಾಗುತ್ತೆ ಅನ್ನುವಂತ ಮ- ಸ- ಒಂದು ಇಚ್ಛೆಯಿಂದ, ಅವರು ಶ್ರೀಮತಿ ರಾಜೇಶ್ವರಿ ಎನ್ ಹೆಗಡೆ ಅವರು ಪ್ರಧಾನ ಜಿಲ್ಲಾ ನ್ಯಾಯಾಧೀಶರಾಗಿ ದಾವಣಗೆರೆಗೆ ಆಗಮಿಸಿದ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಇಪ್ಪತ್ತೈದು ವರ್ಷ ಮತ್ತು ಹದಿನೈದು ವರ್ಷಗಳಿಗೂ ಹಳೆಯ ಪ್ರಕರಣಗಳ ಸಂಖ್ಯೆ ಸುಮಾರು ನಾನೂರ ತೊಂಬತ್ನಾಲ್ಕರಷ್ಟಿತ್ತು.
ಇದೀಗ ಕಳೆದ ಎರಡೂವರೆ ಮೂರು ವರ್ಷಗಳ ಅವಧಿಯಲ್ಲಿ ಅತ್ಯಂತ ಹಳೆಯ ಪ್ರಕರಣಗಳ ಸಂಖ್ಯೆ ಕೇವಲ ತೊಂಬತ್ನಾಲ್ಕಕ್ಕೆ ಇವತ್ತು ಇರ್ತಿದೆ. ನಾನೂರು ಹಳೆಯ ಪ್ರಕರಣಗಳನ್ನ ಅವರು ಜಿಲ್ಲೆಯ ಎಲ್ಲಾ ನ್ಯಾಯಾಧೀಶರುಗಳ, ನ್ಯಾಯಾಂಗದ ಮುಖ್ಯಸ್ಥರ ಮತ್ತು ವಕೀಲರ ಸಹಕಾರದಿಂದ ನಾನೂರು ಇಪ್ಪತ್ತೈದು ವರ್ಷ ಮತ್ತು ಹದಿನೈದು ವರ್ಷಗಳ ಹಳೆಯ ಪ್ರಕರಣಗಳನ್ನ ಅವರು ಇತ್ಯರ್ಥ ಮಾಡಿದ್ದಾರೆ. ಅವರಿಗೆ ಜಿಲ್ಲಾ ವಕೀಲರ ಸಂಘ ಅತ್ಯಂತ ಆಭಾರಿಯಾಗಿದೆ ಅನ್ನುವಂಥ ಮಾತನ್ನು ಹೇಳಿ, ಗೌರವಾನ್ವಿತ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಿರಂತರವಾಗಿ ಸಹಕಾರವನ್ನ ನೀಡ್ತಾ ಬಂದಿರೋದ್ರಿಂದ ಅವರಿಗೆ ನಾನು ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತವರು ಸ್ನೇಹಿತ ಡಾಕ್ಟರ್ ಜಿ ಎಸ್ ಯತೀಶ್ ಅವರು. ಈ ಒಂದು ಸಭಾಂಗಣದಲ್ಲಿ ಇರುವಂತಹ ಎಪ್ಪತ್ತೈದು ಪರ್ಸೆಂಟ್ ವಕೀಲರು ದಾವಣಗೆರೆ ಆರ್ ಎಲ್ ಲಾ ಕಾಲೇಜಿನ ವಿದ್ಯಾರ್ಥಿಗಳು. ಅಂತ ಒಂದು ಕಾಲೇಜಿನ, ಪ್ರತಿಷ್ಠಿತ ಕಾಲೇಜಿನ ಪ್ರಾಚಾರ್ಯರಾಗಿ ಇವತ್ತು ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಲಾ ಕಾಲೇಜು ಮತ್ತು ವಕೀಲರ ಸಂಘ ಹಲವಾರು ಕಾರ್ಯಕ್ರಮಗಳನ್ನು ನಿರಂತರವಾಗಿ ಸಹಭಾಗಿತ್ವದಲ್ಲಿ ನಡೆಸಿಕೊಂಡು ಬರ್ತಾ ಇದೆ. ಆದ್ರಿಂದ ಅವರು ಸಹ ಇವತ್ತಿನ ಕಾರ್ಯಕ್ರಮದಲ್ಲಿ ಸಹಭಾಗಿತ್ವವನ್ನ ಹೊಂದಿದ್ದಾರೆ. ಅವರಿಗೂ ಸಹ ನಾನು ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಈ ಪುಸ್ತಕ, ಎರಡೂ ಪುಸ್ತಕಗಳನ್ನ ಪ್ರಕಟಣೆ ಮಾಡಿರ್ತಕ್ಕಂಥವ್ರು ಲಾಯರ್ಸ್ ಲಾ ಪಬ್ಲಿಷರ್ಸ್ ಬೆಂಗಳೂರು. ಈ ಒಂದು ಎರಡು ಅತ್ಯುತ್ತಮವಾಗಿರ್ತಕ್ಕಂಥ ಕೃತಿಗಳನ್ನ ಪ್ರಕಟಣೆಯನ್ನ ಮಾಡಿರುವುದಕ್ಕಾಗಿ ಲಾಯರ್ಸ್ ಲಾ ಪಬ್ಲಿಷರ್ಸ್ ಮೂರ್ತಿಯವರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತೇನೆ. ಇಷ್ಟು ಪ್ರಾಸ್ತಾವಿಕವಾದಂತಹ ಮಾತುಗಳನ್ನು ಹೇಳಿ, ಒಂದು ನಿರಂತರವಾಗಿರ್ತಕ್ಕಂಥ ಅಧ್ಯಯನದ ಆಸೆಯಿಂದ ನಾವು ನಿರಂತರವಾಗಿ ಉಪನ್ಯಾಸ ಮಾಲಿಕೆಗಳನ್ನ ಏರ್ಪಡಿಸ್ತಾ ಇದ್ದೇವೆ. ಅದರ ಜೊತೆಗೆ ಪುಸ್ತಕಗಳನ್ನ ಸಹ ಲೋಕಾರ್ಪಣೆಗೊಳಿಸ್ತಾ ಇದ್ದೇವೆ. ಇದಕ್ಕೆ ತುಂಬಾ ಸಹಕಾರ ಮತ್ತು ಇದಕ್ಕೆಲ್ಲ ಕಾರಣರು ದಾವಣಗೆರೆ ಜಿಲ್ಲಾ ವಕೀಲರ ಸಂಘದ ಸದಸ್ಯರು. ಅವರ ಒಂದು ನೆರವಿನಿಂದ ಇಂಥ ಕಾರ್ಯಕ್ರಮಗಳು ದಾವಣಗೆರೆ ಜಿಲ್ಲೆಯಲ್ಲಿ ನಡಲಿಕ್ಕೆ ಸಾಧ್ಯವಾಗಿದೆ. ಆದ್ರಿಂದ ಅವರೆಲ್ಲರಿಗೂ ಸಹ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸಿ ನನ್ನ ಸ- ನನ್ನ ಪ್ರಾಸ್ತಾವಿಕ ಮಾತುಗಳನ್ನ ಮುಗಿಸ್ತೇನೆ.
ಪ್ರಾಸ್ತಾವಿಕ ನುಡಿಯನ್ನು ಆಡಿದಂತ ಗೌರವಾನ್ವಿತ ಎಲ್ ಎಚ್ ಅರುಣ್ಕುಮಾರ್ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ.